ತಾಲೂಕಿನ ಸಂಗೊಳ್ಳಿ ಗ್ರಾಮ ಪಂಚಾಯಿತಿಯ ನರೇಗಾ ಕಾಮಗಾರಿ ಸ್ಥಳದಲ್ಲಿ ಕೂಲಿಕಾರರ ಆರೋಗ್ಯ ತಪಾಸಣೆ ಮಾಡಲಾಗುತ್ತಿದ್ದು, ಪ್ರತಿಯೊಬ್ಬರೂ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಡಿವೆಪ್ಪ ತಳವಾರ ಅವರು ಸಲಹೆ ನೀಡಿದರು. ಜಿಲ್ಲಾ ಪಂಚಾಯಿತಿ ಬೆಳಗಾವಿ, ತಾಲೂಕು ಪಂಚಾಯಿತಿ ಬೈಲಹೊಂಗಲ, ಗ್ರಾಮ ಪಂಚಾಯಿತಿ ಸಂಗೊಳ್ಳಿ ಹಾಗೂ ಆರೋಗ್ಯ ಇಲಾಖೆ ಸಹಯೋಗದಲ್ಲಿ ಗರಜೂರ ಗ್ರಾಮದ ಹೊರವಲಯದಲ್ಲಿ ನರೇಗಾ ಯೋಜನೆಯಡಿ ಕೈಗೊಂಡಿರುವ ಕಾಲುವೆ ಹೂಳೆತ್ತುವ ಕಾಮಗಾರಿ ಸ್ಥಳದಲ್ಲಿ ಸೋಮವಾರ ಆಯೋಜಿಸಿದ್ದ ಕೂಲಿಕಾರರಿಗೆ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಜಿಲ್ಲಾ ಪಂಚಾಯಿತಿಯ ಮಾನ್ಯ ಶ್ರೀ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ನಿರ್ದೇಶನ ಹಾಗೂ ತಾಲೂಕು ಪಂಚಾಯಿತಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರ ಮಾರ್ಗದರ್ಶನದಂತೆ ಇಂದು ಆರೋಗ್ಯ ತಪಾಸಣೆ ಶಿಬಿರಕ್ಕೆ ಚಾಲನೆ ನೀಡಲಾಗಿದೆ. ಪ್ರಸಕ್ತ ವರ್ಷ ಹೆಚ್ಚಿನ ಬಿಸಿಲು ಇದೆ. ಬಿಸಿಲಿನ ತಾಪಮಾನದಿಂದ ಕೂಲಿಕಾರರಿಗೆ ತಲೆಸುತ್ತು, ರಕ್ತದ ಒತ್ತಡ ಹೆಚ್ಚಳ ಹೀಗೆ ನಾನಾ ಆರೋಗ್ಯದ ಸಮಸ್ಯೆಗಳು ಕಾಣಿಸಿಕೊಳ್ಳುತ್ತಿರುತ್ತದೆ. ಈ ಹಿನ್ನೆಲೆಯಲ್ಲಿ ಕಾಮಗಾರಿ ಸ್ಥಳದಲ್ಲಿ ರಕ್ತದೊತ್ತಡ, ಶುಗರ್, ವಾಂತಿ, ಭೇದಿ ಪ್ರಕರಣದ ಬಗ್ಗೆ ತಪಾಸಣೆ ಮಾಡಲಾಗುತ್ತಿದೆ. ಎಲ್ಲಾ ಕೂಲಿಕಾರರು ತಪಾಸಣೆಗೆ ಒಳಗಾಗಿ ಶಿಬಿರದ ಪ್ರಯೋಜನ ಪಡೆದುಕೊಳ್ಳುವಂತೆ ತಿಳಿಸಿದರು. ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿಯಾದ ಸಂತೋಷ್ ಗಡದವರ ಅವರು ಮಾತನಾಡಿ, ಬಿಸಿಲಿನ ಸಂದರ್ಭದಲ್ಲಿ ಕೆಲಸ ಮಾಡುವುದರಿಂದ ಬಿಪಿ ಹೆಚ್ಚಾಗಿರುತ್ತದೆ. ಇದರಿಂದ ತಲೆ ಸುತ್ತು ಬಂದು ಬೀಳುವ ಸಾಧ್ಯತೆ ಇರುತ್ತದೆ. ತಂಬಾಕು ಸೇವನೆಯಿಂದ ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ತಂಬಾಕು ಸೇವನೆಯನ್ನು ಬಿಡಬೇಕು. ಶುದ್ಧ ಕಾಯಿಸಿ ಆರಿಸಿದ ನೀರನ್ನು ಸೇವನೆ ಮಾಡಬೇಕು. ಕಲುಷಿತ ನೀರು ಸೇವನೆಯಿಂದ ಅನಾರೋಗ್ಯಕ್ಕೆ ತುತ್ತಾಗಬೇಕಾಗುತ್ತದೆ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಎಂದು ಹೇಳಿದರು. ಶಿಬಿರದಲ್ಲಿ ಇನ್ನೂರ ಐವತ್ತು ಜನ ಕೂಲಿಕಾರರ ಆರೋಗ್ಯ ತಪಾಸಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ Prabhu Naragatti, barefoot technician Siddappa Kambara, data entry operator Basanagouda Patil, ಗ್ರಾಮ ಕಾಯಕ ಮಿತ್ರ ಮಂಜುಳಾ ಹುಬ್ಬಳ್ಳಿ, ಸಿದ್ದಪ್ಪ ಗಣಾಚಾರಿ ಸೇರಿದಂತೆ ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆಯ ಸಿಬ್ಬಂದಿ, ಕೂಲಿಕಾರರು ಉಪಸ್ಥಿತರಿದ್ದರು.
ನರ್ಸಿಂಗ್ ಅಂತ ಆರು ತಿಂಗ್ಳದಾಗ ಕರ್ಸ್ಕೊಂಡ್ರಿ ಮಾಡಾಕ್ರಿ ಅವ್ರು. ಆರು ತಿಂಗ್ಳದಾಗ ಎಕ್ಸಾಮ್ ಪಾಸ್ ಮಾಡಿ.
ಕಾಯಿಲೆ ಬರುವಂಥದ್ದು ಅಥವಾ ಮೆದುಳು ಸಂಬಂಧಪಟ್ಟಂಗೆ ಕೆಲವೊಂದು ರಕ್ತಸ್ರಾವ ಆಗುವಂಥ ಇಂಥವು ಕೆಲವೊಂದು ರೋಗಗಳು ಬರ್ತಾವೆ. ಅದಕ್ಕೆ ನಿಮ್ಮ ಜೀವನ ಶೈಲಿಯನ್ನು ಚೆನ್ನಾಗಿ ಇಟ್ಕೊಳ್ಳಿ. ನೀವು ಕೆಲಸ ಮಾಡಿರಿ, ಅದ್ರ ಜೊತೆಗೆ ತಂಬಾಕನ್ನ ಆದಷ್ಟು ಕಡಿಮೆ ಮಾಡಿರಿ. ಏಕದಮ್ ಬಂದ್ ಮಾಡ್ರಿ ಅಂತ ಹೇಳತ್ತಿಲ್ಲ, ತಂಬಾಕು ತಿನ್ಬೇಡ್ರಿ. ಸಾಕಷ್ಟು ನೀವು ಇದ್ರಾಗ ಅದು ಇದು ಪಾಕೆಟ್ ಮೇಲೆ ಬರ್ತದೆ, ಹೌದಿಲ್ರಿ, ನೋಡಿರ್ತೀರಿ, ಅದರಿಂದ ಕ್ಯಾನ್ಸರ್ ಬರ್ತದೆ ಅಂತ ಹೇಳಿ. ನೀವು ಅದನ್ನು ಸೀದಾ ಏನು ಮಾಡ್ತೀರಿ, ತಂಬಾಕು ತೊಗೊಂಡು ಬಾಯಿಯೊಳಗೆ ಇಟ್ಕೋತೀರಿ, ಹೌದಿಲ್ರಿ. ಭಾಳೊತ್ತು ಅದನ್ನ ಅಲ್ಲಿ ಕಾಲದಲ್ಲಿ ಏನಾಗೈತ್ರಿ, ಇಪ್ಪತ್ತೈದು ವಯಸ್ಸಿಗನ ಶುಗರು ಬಿ ಪಿ ಎಲ್ಲ ಬರಾಕತ್ತೈತಿ. ಕೆಲವರು ನೀವು ಕೇಳಿರ್ಬೋದು, ಅಗದಿ ಸಣ್ಣ ವಯಸ್ಸಿನಾಗ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ರು. ಏನೂ ಅವ್ರಿಗೆ ಕಾಯಿಲೆ ಪತ್ತೆನೇ ಆಗಿರೋದಿಲ್ಲ, ಸಡನ್ ಹೋಗಿಬಿಡ್ತಾರೆ, ಏನಾರು ಆಗಿರ್ತದೆ. ಅಂಥ ಒಂದು ಈಗಿನ ಕಾಲದಲ್ಲಿ ನೀವು ನೋಡಾಕತ್ತೀರಿ, ಹೌದಿಲ್ರಿ. ಇದು ಮೊದಲು ಇರಲಿಲ್ಲ. ಇದು ಯಾಕೆ ಹಿಂಗೆ ಆಗ್ಲಾಕತ್ತದಂದ್ರೆ ನಮ್ದು ಜೀವನ ಶೈಲಿ, ನಾವು ಯಾವ ರೀತಿ ಬದುಕ್ತಾ ಇದ್ದೇವೆ. ನಾವು ಕೆಲಸನ ಮಾಡ್ತಿರ್ಬೋದು, ಆದ್ರೆ ಬದುಕುವಂತಹ ಒಂದು ಆ, ಇದೇನೈತಲ್ಲ, ಶೈಲಿ ಏನೈತಲ್ಲ, ಜೀವನ ಶೈಲಿ ಅಂತೀವಲ್ಲ, ಅದರಲ್ಲಿ ಕೆಲವೊಂದು ಮಾರ್ಪಾಡು ಮಾಡ್ಕೋಬೇಕು. So starting from.